Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಧರ್ಮೋಪದೇಶ ಕಾಂಡ 4ನೇ ಅಧ್ಯಾಯ 33ನೆಯ ವಚನದಲ್ಲಿ, ದೇವರು ಬೆಂಕಿಯ ಜ್ವಾಲೆಯ ಒಳಗಿಂದ ಮಾತಾಡಿದ ಸ್ವರವು ನಿಮಗೆ ಕೇಳಿಸಿತ್ತಲ್ಲ. ಬೇರೆ ಯಾವ ಜನರಾದರೂ ದೇವರ ಸ್ವರವನ್ನು ಕೇಳಿ ಬದುಕಿದ್ದುಂಟು? ಪ್ರಿಯ ಸಹೋದರರೇ, ದೇವರು ಬೆಂಕಿಯ ಜ್ವಾಲೆಯ ಒಳಗಿಂದ ಮಾತಾಡಿದ ಸ್ವರವು ನಿಮಗೆ ಕೇಳಿಸುವುದು. ನೀನು ದೇವರ ಕಡೆಗೆ ತಿರುಗುವುದಾದರೆ ಆತನ ಸ್ವರವು ನಿನ್ನ ಕಿವಿಗೆ ಬೀಳುವುದು. ಪ್ರಿಯನೇ, ಈ ದಿನವು ನಿನ್ನ ದುರ್ಗಕ್ಕೆ ಹಿಂತಿರುಗು. ದೇವರೇ ನಿನಗೆ ಆಶ್ರಯ ದುರ್ಗವಾಗಿದ್ದಾನೆ. ಯೆಹೋವನೇ ನಿನ್ನನ್ನು ಅಗ್ನಿಯ ಜ್ವಾಲೆಯ ಒಳಗಿಂದ ಕೂಗುವವನಾಗಿದ್ದಾನೆ. ಆತನ ಸ್ವರಕ್ಕೆ ನೀನು ಇವತ್ತು ಕಿವಿಗೊಟ್ಟರೆ ನಿನ್ನನ್ನು, ನಿನ್ನ ಕುಟುಂಬವನ್ನು ಅಭಿವೃದ್ಧಿಪಡಿಸಿ ಉನ್ನತ ಸ್ಥಾನದಲ್ಲಿ ನಿಲ್ಲಿಸುವನು. ಆಮೆನ್. ಯೆಹೋವನು ಹೀಗನ್ನುತ್ತಿದ್ದಾನೆ, ಹೀಗಿರಲು ಯೆಹೋವನು ನಿಮಗೆ ಕೃಪೆ ತೋರಿಸಬೇಕೆಂದು ಕಾದಿರುವನು, ನಿಮ್ಮನ್ನು ಕರುಣಿಸಬೇಕೆಂದು ಉನ್ನತ ಉನ್ನತನಾಗಿ ಕಾಣಿಸಿಕೊಳ್ಳುವನು. ಯೆಹೋವನು ನ್ಯಾಯ ಸ್ವರೂಪನಾದ ದೇವರು. ಆತನಿಗಾಗಿ ಕಾದಿರುವವರೆಲ್ಲರೂ ಧನ್ಯರು. ಹೌದು ಪ್ರಿಯ ಸಹೋದರರೇ, ನಿಮ್ಮ ಬಡತನದಲ್ಲಿ ಆತನಿಗಾಗಿ ಕಾದಿರುವವರು ಧನ್ಯರು. ಕ್ರಿಸ್ತನೇ ಹೇಳಿದ್ದಾನೆ, ಈ ಲೋಕದಲ್ಲಿ ಸಂಕಟ ಉಂಟು, ಧೈರ್ಯವಾಗಿರ್ರಿ. ಆಮೆನ್. ದೇವರು ಈ ವಾಕ್ಯಗಳನ್ನು ಆಶೀರ್ವದಿಸಲಿ. ಆಮೆನ್.